What are you trying to say? Are you fooling the court? No, no, please take back your words that you prayed only once. ಆಯ್ತಪ್ಪ, ಇಲಿಸಿಟ್ ರಿಲೇಶನ್ಶಿಪ್ ಇದ್ರೆ ಡೈವೋರ್ಸ್ ತಗೋಬೇಕು, ಇಲ್ಲ ಪೊಲೀಸ್ ಕೇಸ್ ಕೊಡ್ಬೇಕು, ನನ್ನ ಹೆಂಡತಿ ಇಂಥ ಕಡೆ ವ್ಯಭಿಚಾರ ಮಾಡ್ತಾಳೆ ಅಂತ ಹೇಳ್ಬೇಕು, ಇಲ್ಲ ನೀವೇ ಅವಳಿಂದ ದೂರ ಇದ್ಬಿಡ್ಬೇಕು, ಏನ ಬೇಕಾದ್ರೂ ಮಾಡ್ಬೇಕು. ಅದ್ ಬಿಟ್ಬಿಟ್ಟು ಯಾವನ್ನ ಇಟ್ಕೊಂಡಿರ್ತಾನ ಇಟ್ಕೊಂಡಿರೋ ಅನ್ನೋ ಕೊಂದಾಕ್ಬಿಟ್ರೆ ನೀವು ನಿಮ್ಮ ಹೆಂಡತಿನ ಹುಷಾರಾಗಿ ಇಟ್ಕೋಬೇಕಾಗಿತ್ತು. ಅದ್ ಮಾಡ್ದಲ್ನೇನೆ ಅವ್ನ್ ಯಾವನ್ನ ಬಂದವನ್ಗೆ ಕೊಂದಾಕ್ಬಿಡ್ತೀನಿ ಅಂದ್ರೆ ಹೌದಪ್ಪ, ಷಡ್ಕ ಅಂತ ಅದಕ್ಕೆ ಕರೆಯೋದು ಕನ್ನಡದಲ್ಲಿ ಅಚ್ಚುಕಟ್ಟಾಗಿ, ಇಂಗ್ಲಿಷ್ನಲ್ಲಿ ಕೋಬ್ರಾ ಅಂತ. ಅಲ್ಲ, ಕೋ ಬ್ರದರು ಜನ ಬಾಯಲ್ಲಿ ಈಗ ಕೋಬ್ರಾ ಆಗ್ಬಿಟ್ಟಿದೆ ಅಲ್ಲ. ಇವ್ರೇ, ನೀವೊಂದು ಅರ್ಥ ಮಾಡ್ಕೋಬೇಕು. ಅಕ್ಕ ತಂಗಿರು ಈ ಡಿಸೀಸ್ಡ್ಗೆ ಮತ್ತೆ ಅಕ್ಯೂಸ್ಡ್ಗೆ ಮದುವೆ ಮಾಡ್ಕೊಟ್ಟಿದ್ದಾರೆ. ತಂಗಿ ಗಂಡ ಈ ಅಕ್ಯೂಸ್ಡ್ ಹೆಂಡತಿನೂ ಇಟ್ಕೊಂಡ್ಬಿಟ್ಟಿದ್ದಾನೆ ಫಾರ್ ಸಮ್ ರೀಸನ್. ನಿಮ್ಗೆ ಏನ್ ಇದ್ದಿದ್ದ ಆ ಸಂದರ್ಭದಲ್ಲಿ? ಒಂದೋ ನಿಮ್ ಶ್ರೀಮತಿ ಅವ್ರನ್ನ ನೀವು ಸರಿಯಾಗಿ ನೋಡ್ಕೊಂಡು ಬೇರೆ ಕಡೆ ಮಾಡ್ಕೊಂಡು ಏನೋ ಮಾಡ್ಬೇಕು, ಇಲ್ಲ ಇದನ್ನ ಇದೆಲ್ಲ ಅಸಹ್ಯದ ಸಂಬಂಧಗಳು ಅಂತ ನಿಮ್ಗೆ ಅನ್ಸಿದ್ರೆ ಬಿಟ್ಟು ಹೋಗ್ಬಿಡ್ಬೇಕು. ಅದ್ ಬಿಟ್ಬಿಟ್ಟು ನಿಮ್ ಹೆಂಡತಿ ತಂಗಿ ಗಂಡನ್ ಕೊಂದಾಕ್ಬಿಟ್ರೆ ಈಗ ಅವಳು ಆತರ ಆದ್ಲು, ನಿಮ್ ಹೆಂಡತಿ ಈ ಹೊರಗಡೆ ನಿಂತಿದ್ದಾಳೆ, ನೀವು ಜೈಲಲ್ಲಿ ಇದ್ದೀರಿ, ಇಬ್ರು ಹೆಣ್ಮಕ್ಳು ಹೊರಗಡೆ ನಿಂತಿದ್ದಾರೆ. What have you achieved by all these things? What have you achieved by all these things? ಅದು ಎಷ್ಟು? So many injuries, fourteen external injuries, and all of them, all of them clearly indicate that you had every animus, ಇವನನ್ನು ಮುಗಿಸೇಬೇಕು ಅಂತ. ಈ ಸ್ಥಾನದಲ್ಲಿ ಕೂತ್ಕೊಂಡು ನಿನ್ ಮುಂದಿನ ಹೇಳೋದ್ ಕಷ್ಟ ಆಗುತ್ತೆ, ಗೊತ್ತಾಯ್ತಲ್ಲ? ಅದು ಸೈಕಾಲಜಿ ಅಷ್ಟೇ. If you can't satisfy your wife, killing away paramour will not improve. She will find one more. What do you do? To cope, keep on murdering them, is it? ವಿಚಾರಣೆ ಆಗ್ಲಿ, ಆಮೇಲೆ ಬೇಕಾದ್ರೆ ರಿನ್ಯೂ ಮಾಡಿ, memo hockey. After hearing for some time, Shri Manjunath files a memo. Memo reads as under. In view of the memo, petition stand dismissed as withdrawn with liberty to file a fresh petition after examination of the material witnesses. No, no, ಇವರೇ, ನಾನು ಅದೇ ಓದ್ತಿರೋದು. ನಂತರ ನಾನು ಬೆಂಗಳೂರಿಗೆ ಬಂದು ವಿಕ್ಟೋರಿಯಾ ಆಸ್ಪತ್ರೆಗೆ ಹೋಗಿ ಶವಾಗಾರದಲ್ಲಿದ್ದ ನನ್ನ ಮಗನ ಶವವನ್ನು ನೋಡಲಾಗಿ ಆತನ ತಲೆಗೆ ಮಚ್ಚಿನೇಟು ಬಿದ್ದಿರುವುದು ಕಂಡು ಬಂದು ಘಟನೆಯ ನಂತರ ಸ್ಥಳದ ಬಗ್ಗೆ ಅಲ್ಲಿದ್ದವರನ್ನು ಕೇಳಲಾಗಿ ಕೊಲೆ ನಡೆದ ಜಾಗದ ಬಗ್ಗೆ ತಿಳಿಸಿದರು. ಅಲ್ಲಿ ಹೋಗಿ ನೋಡಲಾಗಿ ಸುಮಾರು ಆರು ಮೂವತ್ತರ ಸಮಯದಲ್ಲಿ ಆರು ಜನ ಸುಮಾರು ಇಪ್ಪತ್ತೈದರಿಂದ ಹುಡುಗರು ಮಚ್ಚುಲ್ಲಾಂಗಳಿಂದ ಕಂಪ್ಲೇಂಟ್ ನಾನು ಓದ್ತಿರೋದು. ಇದನ್ನು ಓದ್ಬೇಕಲ್ಲ, ಏನ್ ಬೇಕೋ ಅದನ್ನ ನಾವು ನಿಮ್ದು ನಿಮ್ಗೆ ಇಷ್ಟ ಬಂದಿದ್ದು ಓದೋದಲ್ಲ. ಕೊಚ್ಚಿ ಕೊಲೆ ಮಾಡಿದ್ದಾರೆ ಎಂದು ತಿಳಿದು ಬಂದಿತ್ತು. ಆಕೆ ಹೆಂಡತಿ ತಸ್ಲೀಂ, ಆಕೆ ಚಿಕ್ಕಪ್ಪ ಸಲೀಂ, ಆಕೆ ಅಕ್ರಮ ಸಂಬಂಧ ಇರಿಸಿಕೊಂಡ ಅಫ್ಸರ್ ಖಾನ್ ಎಂಬುವರು ಸೇರಿ ಕೊಲೆ ಮಾಡಿಸಿ. ಎಸ್ Sir, complaint is to be read as a whole, not one line. ಹಾ, ಒನ್ ಗ್ರೌಂಡ್ ಆಯ್ತು, next ground. Trial court will decide, sir. Trial court will decide. I am not here to decide all those things. Sir, it's only bail request. Tell me how you are entitled for the bail. Come to the four thirty nine. ಅಲ್ಲ ಇವ್ರೆ, ಯಾರು ಸುಪಾರಿಗೆ ರಿಟನ್ ಅಗ್ರಿಮೆಂಟ್ ಮಾಡ್ಕೊಂಡು ಸ್ಪೆಸಿಫಿಕ್ ಎನ್ಫೋರ್ಸ್ಮೆಂಟ್ ಹಾಕ್ತಾರೆ. What sort of argument you are trying to address? No, sorry. No, no, I don't know. Is it the quantity or the quality? Tell me, is it a quantity or the quality? No, no, please tell me whether six hundred pages, four hundred pages is what is weighing in the mind of the court, or the one sentence in the whole page is weighing in the mind court. No, no, don't say all that six hundred, four hundred ಎಲ್ಲ. ತಮ್ಮ ಗ್ರೌಂಡ್ ಅನ್ನ ಓದಿದ್ರೆ ನಾನು ಒಂದೊಂದು ಗ್ರೌಂಡ್ಗುನು ಕಾಸ್ಟ್ ಹಾಕ್ಬೇಕಾಗತ್ತೆ. You say oral complaint, it's a written complaint. What sort of drafting is this? Ground ಓದಿದ್ದೀರಾ ತಾವು? ಕ್ಯಾಶುಯಲ್ ಆಗಿ ಬರ್ದಿದ್ದೀರಾ? ಇವೆಲ್ಲ ಗ್ರೌಂಡ್ ಅಂತಾರ? ಇದನ್ನೆಲ್ಲ ಗ್ರೌಂಡ್ ಅಂತ ಕರೀತಾರ ವಕೀಲ್ರೆ? You are before the high court, mind you. It is submitted, read ground number nine. Page number eight, ground number nine. It is not typographical error. You say further, oral complaint. Every one of these grounds I have checked it up. twenty twenty-two matter, I have read the papers thoroughly. Probably you have not read all these things. ಪ್ರತಿಯೊಂದಕ್ಕೂ ಹಿಂಗೆ ಕಮೆಂಟ್ ಮಾಡ್ತೀನಿ ನಾನು ಆಮೇಲೆ. ಅವೆಲ್ಲ ಮಾಡಬಾರ್ದು ಅಂತಂದ್ರೆ ಸುಮ್ಮನೆ ಇರ್ಬೇಕು ಅಷ್ಟೇನೆ. ಯಂಗ್ಸ್ಟರ್ ಇದ್ದೀರಿ, ಎಷ್ಟ್ ಬೇಕೋ ಅಷ್ಟು ಹೇಳಿ ಮಾಡಿ. Don't try to teach something here. No, you see, you see now the ground? Yes, not only that, next also. Next also you see, respondent have not produced any document to prove. What document can be given for a supari? Yeah, I will write everything now. I will write everything. No, ನಿಮ್ಗೆ ಅರ್ಥ ಆಗ್ಬೇಕು. ಇದೇನ್ ಸಿವಿಲ್ ಕೇಸ್ ಕೆಟ್ಟೋಯ್ತಾ ಡಾಕ್ಯುಮೆಂಟ್ ಹಾಕು ಅಂತ ಹೇಳಕ್ಕೆ? ಸುಪಾರಿ ಕೊಡೋನ್ ಯಾವನಾರು ಡಾಕ್ಯುಮೆಂಟ್ ಹಾಕ್ತಾನೆ. ಹಂಗೆ ನಡೆಯೋದು, ಹಂಗೆ ನಡೆಯೋದು. ಇವರೇ ಸುಪಾರಿ ಕಿಲ್ಲರ್ ಅಂದ್ರೆ ಹಂಗೆ ನಡೆಯೋದು. ಅದು ತೀರ್ಮಾನ ಮಾಡ್ತಾರೆ session judge. We are not here to look into it. ಮುಂದಿಂದು ಅದೇ ತರನೇ ಇದೆ. ನೋಡ್ತಾ ಹೋದ್ರೆ ಪ್ರತಿಯೊಂದು ಹಂಗೆ ಇದೆ. Argue argue the matter on fifth. Will will dismiss it with all whatever the necessary requirements. ಪ್ರತಿಯೊಂದನ್ನು ಕಾಮೆಂಟ್ ಮಾಡ್ಬೇಕಾಗತ್ತೆ. ನೋ, ಕೈಂಡೇನೆ, ಕೈಂಡ್ ಆಗಿರೋವತ್ತಿಗೆ ಇಷ್ಟೆಲ್ಲ ಹೇಳ್ತಿರೋದು.
Not only that, sir, I have seen the grounds. These are all very casual grounds. We are dealing with serious matter like a three not two, and you have raised the questions as if, you know, that somebody is playing with this. Sorry. And over and above, you have not appeared before the court for quite some time. Sorry, sir. Again, this is against the, uh, the order sheet now. Right? First time it was listed on eighteen eleven. Then you have prayed the time on fifteen twelve. So one month is over. Then on eleven one, again one month is over, you have prayed time. Again on twenty-five one, you have prayed time. What are you trying to say? Are you fooling the court? No, no, please take back your words that you have prayed only once. No, no, all those things are not there. Incorrect things. ನೋಡಿ, ತಮ್ಮ ಹೆಸರೇನು? ಮನೋಜ್ ಅವರೇ. ಪ್ಲೀಸ್ ಪ್ಲೀಸ್ ಸ್ವಲ್ಪ ಕೇಳಿ, ಅದಾಯ್ತಲ್ಲ, ಅದ್ ಮುಗೀತಲ್ಲ. ಕೋರ್ಟ್ನವರು ಇಷ್ಟೆಲ್ಲ ಮಾಡ್ಬೇಕಾದ್ರೆ ಸಾಕಷ್ಟು ಓದ್ಕೊಂಡ್ ಬಂದಿರ್ತಾರೆ, ಗೊತ್ತಾಯ್ತಲ್ಲ? ನಮ್ಗೂನು ಅಯ್ಯೋ ಪಾಪ ಒಬ್ನು ಜೈಲಲ್ಲಿ ಇದ್ದಾನೆ, ತುಂಬಾ ಹೊತ್ತು ಯಾಕಿರ್ಬೇಕು ಅವನು, ಕೊಡೋ ಅಂತ ಕೇಸ್ ಆದ್ರೆ ಕೊಟ್ಬಿಡೋಣ ಅನ್ನೋ ಮನ್ಸಿರುತ್ತೆ, ಗೊತ್ತಾಯ್ತಲ್ಲ? ನಾವು ಬರೇ ಇಲ್ಲೆಲ್ಲ ಡಿಸ್ಮಿಸ್ ಮಾಡೋದಕ್ಕೆ ಕೂತಿಲ್ಲ. If it is a case for granting, even before the counsel opens his mouth, come on, what do you say ಅಂತ ಹೇಳಿ ಡಿಕ್ಟೇಟ್ ಮಾಡ್ತಾರೆ. ಬೆಳಗ್ಗೆಯಿಂದ ನೋಡಿದ್ದೀರಿ. If it is not a case for granting, this court is not swayed away by shouting, getting senior counsel, no face value, only case value. All these things will not be tolerated by this court. Right? After hearing for some time, Sri Manoj, learned counsel for the petitioner files a memo. Memo reads as under. In the memo, petition stand dismissed with uh, dismissed as not pressed with liberty to file a fresh petition if there is a positive change in circumstance. Yes, sir.